ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ನಾನು ಇಡ್ಲಿಗೆ ಕುಂಬಳಕಾಯಿ ಸಾಂಬಾರು ಮಾಡ್ತಿದ್ದೀನಿ.
ಬೇಡವಾ?
ಸಾಂಬಾರು ತುಂಬ ಚೆನ್ನಾಗಿರುತ್ತೆ ಇಡ್ಲಿಗೆ, ಹೊಂದಿಕೆ ಆಗೋಂತಹ ಸಾಂಬಾರು ಇದು ಇಡ್ಲಿಗೆ ಮತ್ತು ಅನ್ನಕ್ಕೆ. ಕುಂಬಳಕಾಯಿ ಇತ್ತು, ಬಲ್ತಿದ್ದು ಕುಂಬಳಕಾಯಿ, ಅದನ್ನು ಒಡಾಕೊಂಡು ಚೆನ್ನಾಗಿ ಸಣ್ಣ ಕುಂಬಳಕಾಯಿ ತುಂಬ ಚೆನ್ನಾಗಿತ್ತು. ಅದಕ್ಕೆ ಈ ಸಾಂಬಾರು ಮಾಡೋಣ ಅಂತ ಹೇಳಿ ಬೀಜ ಇದೆ, ಕುಂಬಳಿ ಬೀಜ ಬಲ್ತಿದೆ, ಅದನ್ನು ಒಣಗಿಸ್ಬಿಟ್ಟು ಅದನ್ನು ವೇಸ್ಟ್ ಮಾಡ್ದಂಗೆ ಸುಲ್ಕೊಂಡು ತಿನ್ನಬೇಕು. ರೆಡ್ ಕಲರ್ ಒಳಗೆ ತುಂಬ ಚೆನ್ನಾಗಿತ್ತು. ಅದಕ್ಕೆ ನಾನೊಂದು ಸಾಂಬಾರು ಮಾಡ್ತಾಯಿದ್ದೀನಿ. ಸಿಪ್ಪೆ ತಕ್ಕಬೇಕು ಇದು, ಯಾಕಂದರೆ ಬಲ್ತಿರೋದ್ರಿಂದ ತಿರುಳು ಎಲ್ಲ ತಕ್ಕೊಂಡು ಸಣ್ಣ ಪೀಸ್ ಮಾಡ್ಕೋಬೇಕು, ತೊಳ್ಕೋಬೇಕು. ತುಂಬ ಯೆಲ್ಲೋ ಕಲರಾಗಿ ತುಂಬ ಚೆನ್ನಾಗಿತ್ತು ಕುಂಬಳಕಾಯಿ. ಒಂದೆರಡು ಸಲ ತೊಳ್ಕೊಂಡಿದ್ದೀನಿ. ಮತ್ತು ನಾಟಿ ಈರುಳ್ಳಿ ಇತ್ತು.
ಎಲ್ಲ ಕುಯ್ದು ಹಾಕ್ತೀನಿ ಬಿಡು.
ಇದು ಸಾಂಬಾರಿಗೆ ನಾಟಿ ಈರುಳ್ಳಿ ತುಂಬ ಚೆನ್ನಾಗಿರುತ್ತೆ, ಬಿಡ್ಸೋಕ್ಕಾಗಲ್ಲ ಅಂತ ನಾನು ನೀರಲ್ಲಿ ನೆನೆ ಹಾಕಿ ಸ್ವಲ್ಪ ಹೊತ್ತಾದಮೇಲೆ ಸಿಪ್ಪೆ ಬಿಡಿಸಿ ಹಾಕ್ತೀನಿ. ಅದು ತೊಗರಿಬೇಳೆ, ಅದನ್ನು ತೊಗರಿಬೇಳೆ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಟೊಮೊಟೊ ಎರಡು ಸೇರಿಸಿ ಕುಕ್ಕರಲ್ಲಿ ಬೇಯಿಸಬೇಕು. ಅದಕ್ಕೆ ನೀರು ಹಾಕಿ ಒಂದು ಸ್ವಲ್ಪ ತುಪ್ಪ, ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಎಲ್ಲ ಸೇರಿಸಿ ಒಂದು 2-3 ಸಲ ಚೆನ್ನಾಗಿ ಬೇಯಂಗೆ ವಿಷಲ್ ಹಾಕಬೇಕು. ಒಂದು 2-3 ಬ್ಯಾಡಗಿ ಮೆಣಸಿನ್ಕಾಯಿ ಹುರ್ಕೊಂಡಿದ್ದೀನಿ, ತೆಂಗಿನಕಾಯಿ ಹಾಕ್ಕೊಂಡೆ ಸ್ವಲ್ಪ, ಸಾಂಬಾರು ಪೌಡ್ರು, ನೀರು ಹಾಕಿ ಮಸಾಲೆ ರುಬ್ಕೋಬೇಕು. ನುಣ್ಣು ರುಬ್ಕೊಂಡಿದ್ದೀನಿ ಮಸಾಲೆ. ಈಗ ಹುಣಸೆಹಣ್ಣು ಸ್ವಲ್ಪ ಬೇಕಾಗುತ್ತೆ, ಅದಕ್ಕೆ ಹುಣಸೆಹಣ್ಣು ಹಾಕಿದ್ದೀನಿ. ಕುಂಬಳಕಾಯಿ ಹಚ್ಚಿರೋ ಅಂಥ ಕುಂಬಳಕಾಯಿ ಮತ್ತು ಈರುಳ್ಳಿ ದಪ್ಪ ದಪ್ಪಗೆ ಹಚ್ಕೊಂಡಿದ್ದೀನಿ, ನಾಟಿ ಈರುಳ್ಳಿ ಅಂತ, ಕರಿಬೇವು, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ತೊಗೊಂಡಿದ್ದೀನಿ.
ಈ ಕಡೆಗೆ ಇಕ್ಕೊಂಡು ಈ ಕಡೆಗೆ ಇಟ್ಕೊಳ್ಳೋಣ.
ಒಗ್ಗರಣೆ ಮಾಡ್ಕೊಳಲ್ಲ ಫಸ್ಟು. ಈಗ ಹುರ್ಕೋಬೇಕು ಈರುಳ್ಳಿ ಮತ್ತು ಕುಂಬಳಕಾಯಿನ ತುಪ್ಪದಲ್ಲಿ ಸ್ವಲ್ಪ ಹುರ್ಕೋಬೇಕು. ಈಗ ಹಸಿ ಕರಿಬೇವು ಸೊಪ್ಪು ಹಾಕ್ತೀನಿ. ಇದೇ ಫ್ಲೇವರೇ ಬೇರೆ ಥರ ಇರುತ್ತೆ ಈ ಸಾಂಬಾರು. ಕುಂಬಳಕಾಯಿ ಮತ್ತು ಈರುಳ್ಳಿ ಮತ್ತು ಈ ಕಡ್ಡಿ ಕರಿಬೇವು ಕೊತ್ತಂಬರಿ ಸೊಪ್ಪಿತ್ತು, ಅದಕ್ಕೆ ಈಗ ಹಾಕಿದ್ದೀನಿ. ನಾವೇನು ಹೋಟೆಲಲ್ಲಿ ಮದುವೆ ಮನೆಗಳಲ್ಲಿ ಎಷ್ಟು ಇಷ್ಟಪಡ್ತೀವೋ ಸಾಂಬಾರು, ಇಡ್ಲಿ ಸಾಂಬಾರು ಎಲ್ರಿಗೂ ಇಷ್ಟ. ಈಗ ರುಬ್ಬಿರೋಂಥ ಮಸಾಲೆನ ಇದಕ್ಕೆ ಸೇರಿಸಿ ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ.
ಚಲೋ ಈ ಕಡೆಗೆ ಇಟ್ಕೊ.
ಈ ಥರ ನಾವು ಮನೇಲೂ ಮಾಡ್ಕೋಬೋದು. ಮಿಕ್ಸಿಲಿ ತೊಳೆದಿರೋಂಥ ನೀರು ಹಾಕಿದ್ದೀನಿ.
ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ, ಕುದೀತಾ ಇದೆ. ಕುಂಬಳಕಾಯಿ ಇದ್ರೊಳಗೆ ಬೇಯಬೇಕು. ಈರುಳ್ಳಿ ಕುಂಬಳಕಾಯಿ ಸಮ ಪ್ರಮಾಣವಾಗಿ ಬೇಯಬೇಕು.
ಬೆಂದು ಉರಿತೀನಿ. ಹಾಕ್ತೀನಿ. ತೆಗೆದು.
ಏನು ನಾವು ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದಂಥ ತೊಗರಿಬೇಳೆ ಮತ್ತು ಟೊಮೊಟೊನ ತಕ್ಕೊಂಡಿದ್ದೀನಿ. ಬೆಂದಿದೆ. ಬೆಂದಿರುವ ತೊಗರಿಬೇಳೆನ ಈಗ ಕುಂಬಳಕಾಯಿ ಸಾರೊಳಗೆ ಹಾಕ್ತಾಯಿದ್ದೀನಿ. ಈಗ ಎರಡೂ ಹೊಂದ್ಕೊಳುತ್ತೆ. ಈಗ ಬೇಳೆ ಮತ್ತು ಕುಂಬಳಕಾಯಿ ಈರುಳ್ಳಿ ಎಲ್ಲ ಚೆನ್ನಾಗಿ ಸಾಂಬಾರಲ್ಲಿ ಹೊಂದ್ಕೊಳುತ್ತೆ.
ತೋರ್ಸು.
ಸ್ವಲ್ಪ ಹುಣಸೆ ನೀರು ಹಾಕ್ತಾಯಿದ್ದೀನಿ. ಹುಣಸೆ ಹಣ್ಣು ಕೊನೆಗೆ ಹಾಕ್ತೀನಿ ನಾನು.
ಈ
ಈಗ ಸಾರಿಗೆ ಒಗ್ಗರಣೆ ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ಸಾಸಿವೆ, ಮೆಣಸಿನ್ಕಾಯಿ, ಕರಿಬೇವು, ಜೀರಿಗೆ ಮತ್ತು ಇಂಗು. ಇಷ್ಟೆಲ್ಲ ಒಗ್ಗರಣೆಗೆ ಲಾಸ್ಟಿಗೆ ಕೊಡಬೇಕು. ಸಾಂಬಾರೆಲ್ಲ ರೆಡಿಯಾಗಿರೋಂಥ ಸಾಂಬಾರಿಗೆ ಒಗ್ಗರಣೆನ ಸೇರಿಸ್ತಾ ಇದ್ದೀನಿ. ಸೂಪರಾಗಿರೋಂಥ ಸಾಂಬಾರು ರೆಡಿಯಾಯಿತು. ನಾವು ಕುಂಬಳಕಾಯಿ ಇಲ್ಲ ಅಂದರೆ ಹೀರೆಕಾಯಿ ಹಾಕ್ಕೋಬೋದು ಇದಕ್ಕೆ. ನಾನು ಜಾಸ್ತಿ ಪ್ರಮಾಣದಲ್ಲಿ ಹೀರೆಕಾಯಿ ಸಾಂಬಾರು ಮಾಡ್ತೀನಿ ಇಡ್ಲಿಗೆ. ಕುಂಬಳಕಾಯಿ ಇತ್ತು, ಇದು ತುಂಬ ಚೆನ್ನಾಗಿತ್ತು ಕುಂಬಳಕಾಯಿ ಅಂತ ಈ ಸಾಂಬಾರು ಮಾಡಿದ್ದೀನಿ. ಇಡ್ಲಿ ಮತ್ತು ಅನ್ನಕ್ಕಂತೂ ತುಂಬ ಸೂಪರಾಗಿರೋಂಥ ಸಾಂಬಾರು. ನಿಮಗೆ ಈ ಸಾಂಬಾರು ಇದೇ ಥರ ಮಾಡಬೇಕು ಅನಿಸಿದ್ರೆ ಈ ವಿಡಿಯೋ ನೋಡಿ ಒಂದು ಸಲ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಇಡ್ಲಿ ಸಾಂಬಾರು ಅಂತಲೇ ಮಾಡ್ತೀವಿ ಇದಕ್ಕೆ. ಬೆಳಗಿನ ತಿಂಡಿಗೆ ಒಳ್ಳೆಯ ಒಂದು ಉಪಹಾರ. ಈ ಇಡ್ಲಿ ಸಾಂಬಾರು ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು. ನಿಮ್ಗೆ ಇಷ್ಟ ಆದರೆ ಒಂದು ಲೈಕು, ಶೇರು, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ.